ಶ್ರೀ ಆಂಜನೇಯ ಸ್ವಾಮಿಗೆ ಮಹಾಪೂಜೆ ನೆರವೇರಿತು. ಹೌದು, ಗದಗ ಜಿಲ್ಲೆ ರೋಣ ತಾಲೂಕು ಜಕ್ಕಲಿ ಗ್ರಾಮದಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದ ಕೊನೆ ಶನಿವಾರದಂದು ಶ್ರೀ ಆಂಜನೇಯ ಸ್ವಾಮಿಗೆ ಗ್ರಾಮದ ಸರ್ವ ಸದ್ಭಕ್ತರಿಂದ ಅಭಿಷೇಕ, ಮಹಾಪೂಜೆ ಶ್ರದ್ಧಾ ಭಕ್ತಿಪೂರ್ವಕ ಅದ್ದೂರಿಯಾಗಿ ನಡೆಯಿತು. ಶ್ರೀ ಆಂಜನೇಯ ಸ್ವಾಮಿಗೆ ಬೆಳಿಗ್ಗೆ ಪಂಚಾಮೃತ ಅಭಿಷೇಕ ನೆರವೇರಿತು. ನಂತರ ಮಹಾ ಅನ್ನಪ್ರಸಾದ, ರಾತ್ರಿ 7ರ ಸಮಯದಲ್ಲಿ ಪಲ್ಲಕ್ಕಿ ಉತ್ಸವ ನೆರವೇರಿತು. ಪ್ರತಿ ವರ್ಷ ಅಲಂಕಾರ ಪೂಜೆಗೆ ಹೂವಿನ ಮಾಲೆ ಸೇವೆಯನ್ನು ಸ್ವಾಮಿ ಭಕ್ತರಾದ ಸುನಿಲ ಜಂಬಣ್ಣ ಕುರ್ತಕೋಟಿ ದಾವಣಗೆರೆಯಿಂದ ಹೂಗಳನ್ನು ಕಳಿಸುವ ಮೂಲಕ ಸ್ವಾಮಿ ಆಂಜನೇಯ ಕೃಪೆಗೆ ಕೃತಾರ್ಥರಾಗುತ್ತಾರೆ ಎಂದು ಆಡಳಿತ ಮಂಡಳಿಯವರು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಮಾರುತಿ ಭಕ್ತ ಮಂಡಳಿ ಹಾಗೂ ಗುರು ಹಿರಿಯರು, ಯುವಕರು, ಮಹಿಳೆಯರು, ಗ್ರಾಮದ ಸಕಲ ಸದ್ಭಕ್ತರು ಉಪಸ್ಥಿತರಿದ್ದರು. CA Adi, NKST 4 news, Yelburga.